ಶ್ರೀ ಸಾಯಿಬಾಬಾ ಜೀವನ ಚರಿತೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 3, ಅಧ್ಯಾಯ 4. ಶ್ರೀಮತಿ ತಾರಾಬಾಯಿ ಸದಾಶಿವ ತಾರ್ಕಡ್. ಈ ಮಹಿಳೆ ಬಾಬಾರವರ ಭಕ್ತರಲ್ಲಿ ಒಬ್ಬಳಾಗಿ ಬಾಬಾರವರಿಂದ ಹೆಚ್ಚಾಗಿ ಲೌಕಿಕ ಮತ್ತು ಸ್ವಲ್ಪ ಮಟ್ಟಿಗೆ ಧಾರ್ಮಿಕ ವಿಷಯಗಳಲ್ಲಿಯೂ ಸಹಾಯ ಪಡೆದಳು. ಆದುದರಿಂದ ಅವಳ ಅನುಭವಗಳನ್ನು ಇಲ್ಲಿ ವಿವರಣೆ ಮಾಡುವುದು ಅಗತ್ಯ ಎನಿಸಿದೆ. ಬಾಬಾರವರನ್ನು ಅವಳು ಮೊದಲಿಗೆ ಅವಳ ಮೈದುನ ಆರ್.ಎ. ತಾರ್ಕಡ್ರವರ ಮೂಲಕ ದರ್ಶನ ಮಾಡಿದಳು. ಅವಳು ಬಾಬಾರವರ ಬಳಿ ಬಂದಿದ್ದು ಬಾಬಾರವರ ಬಗೆಗೆ ಮತ್ತು ಅವರ ಶಕ್ತಿಯ ಬಗ್ಗೆ ತಿಳಿದಿದ್ದು ಅವನ ಅಣ್ಣನ ಮನೆಗೆ ಬಂದಾಗ ಬಾಬಾರವರ ಬಗೆಗೆ ತಿಳಿಸಿದ. ಅವರು ಬಾಬಾರವರ ಬಗ್ಗೆ ತಿಳಿಸಿದ ವಿಚಾರ ಶ್ರೀಮತಿ ಸದಾಶಿವ್ ತಾರ್ಕಡ್ ಅವರ ಮನಸ್ಸು ಒಂದು ವಿಶೇಷ ಕಾರಣಕ್ಕಾಗಿ ಬಾಬಾರವರ ಕಡೆ ಒಲಿಯಿತು. ಅವಳ ಮಗಳು ನಳಿನಿ ತಾರ್ಕಡ್ಗೆ 15 ತಿಂಗಳಾಗಿದ್ದಾಗ ಬಹಳ ಜ್ವರ ಬಂತು. ಅವಳಿಗೆ ಏನೂ ಮಾಡಲು ತೋಚದೆ ಆಗಿತ್ತು. ಬಾಬಾರವರ ಕೀರ್ತಿಯನ್ನು ಕೇಳಿ ಅವಳು, ಬಾಬಾರವರು ನನ್ನ ಮೈದುನ ಹೇಳಿದ ಹಾಗೆ ಅದ್ಭುತ ಸಂತರೇ ಆಗಿದ್ದರೆ ನನ್ನ ಮಗುವಿನ ಆರೋಗ್ಯವನ್ನು ಸುಧಾರಿಸಲಿ. ಆಗ ನಾನು ನನ್ನ ಸಂಸಾರ ಮತ್ತು ಮಗುವಿನೊಡನೆ ಶಿರಡಿಗೆ ಬಂದು ನಮಿಸುತ್ತೇನೆ ಎಂದಳು. ಈ ರೀತಿ ಹರಕೆ ಮಾಡಿದ ಕೂಡಲೇ ಮಗುವಿನ ಆರೋಗ್ಯ ಸುಧಾರಿಸಿ ಗುಣವಾಯಿತು. ಆಗ ಅವಳು ಅವಳ ಗಂಡ ಮತ್ತು ಮಗುವಿನೊಡನೆ ಶಿರಡಿಗೆ ಬಂದಳು. ಅವಳಿಗೆ ಅನೇಕ ಸಂತರನ್ನು ಭೇಟಿ ಮಾಡಿ ಧಾರ್ಮಿಕ ಪ್ರಜ್ಞೆ ಇದ್ದಿತು. ಅವಳು ಬಾಬಾ ಅವರನ್ನು ನೋಡಿದ ಕ್ಷಣವೇ ಅವಳಿಗೆ ಒಳ್ಳೆಯ ಅಭಿಪ್ರಾಯ ಮೂಡಿತು. ಅವಳು ಬಾಬಾರವರ ಮುಖಲಕ್ಷಣ, ಅವರ ಕಮಲನೇತ್ರಗಳು ಇವುಗಳ ಬಗೆಗೆ ಈ ರೀತಿ ಅವಳು ಹೇಳಿದ್ದಾಳೆ. ಅವರ ನೇತ್ರಗಳಲ್ಲಿ ಅಪಾರ ಶಕ್ತಿಯಿದ್ದು ಅವರ ನೋಟ ಬಹಳ ತೀಕ್ಷ್ಣವಾಗಿದ್ದು ಯಾರೂ ಅವರ ನೇತ್ರಗಳನ್ನು ಬಹಳ ಕಾಲ ನೋಡಲಾಗುತ್ತಿರಲಿಲ್ಲ. ಅವರು ತಮ್ಮ ನೇತ್ರಗಳಿಂದ ಅಮೂಲಾಗ್ರವಾಗಿ ವೀಕ್ಷಿಸುತ್ತಿರುವ ಹಾಗೆ ಭಾಸವಾಗುತ್ತದೆ. ಕೂಡಲೇ ಭಕ್ತರು ತಮ್ಮ ಕಣ್ಣುಗಳನ್ನು ಕೆಳಕ್ಕೆ ಮಾಡಿ ನಮಸ್ಕಾರ ಮಾಡುತ್ತಾರೆ. ಅವರು ಭಕ್ತರುಗಳ ಹೃದಯದಲ್ಲಿ ಮಾತ್ರವಲ್ಲ, ದೇಹದ ಎಲ್ಲ ಅವಯವಗಳಲ್ಲೂ ಇದ್ದಾರೆ ಎಂದು ಅನುಭವಿಸುತ್ತಿದ್ದರು. ಕೇವಲ ಸ್ವಲ್ಪ ಮಾತುಗಳಿಂದ ಸನ್ನೆಯಿಂದ ಅವರು ಭೂತ, ಭವಿಷ್ಯತ್, ವರ್ತಮಾನಗಳನ್ನು ತಿಳಿಯಬಲ್ಲವರಾಗಿ ಎಲ್ಲವನ್ನೂ ತಿಳಿದಿದ್ದರು. ಯಾರೂ ಏನೂ ಮಾಡಬೇಕಿರಲಿಲ್ಲ. ಅವರನ್ನು ನಂಬಿ ಅವರಲ್ಲಿ ಶರಣಾಗತರಾದರೆ ಸಾಕು. ಅವರು ಪ್ರತಿಯೊಂದು ಕ್ಷಣದಲ್ಲಿಯೂ ಭಕ್ತರ ಕ್ಷೇಮ ಚಿಂತನೆ ಮಾಡುತ್ತಾ, ಅವರುಗಳಿಗೆ ಮಾರ್ಗದರ್ಶನ ನೀಡುತ್ತಾ, ಜೀವನದ ಎಲ್ಲ ಬದಲಾವಣೆಗಳಲ್ಲಿಯೂ ಸಹಾಯ ಮಾಡುತ್ತಿದ್ದರು. ಅವರು ಅಂತರ್ಯಾಮಿ ದೇವರೆಂದು ಕರೆಯಿರಿ, ಸಹಜ ಸ್ಥಿತಿಯಲ್ಲಿ ಸತ್ಪುರುಷರು ಎನ್ನಿರಿ ಅಥವಾ ನಿಮ್ಮ ಮನಬಂದಂತೆ ಕರೆಯಿರಿ. ಆದರೆ ಇಂತಹ ಅದ್ಭುತ ಶಕ್ತಿ ಇರುವಾಗ ಅವರ ಇರುವಿಕೆಯಲ್ಲಿ ಎಲ್ಲಿಯೇ ಆಗಲಿ, ಯಾವ ಕ್ಷಣದಲ್ಲಿಯೇ ಆಗಲಿ ಯಾವ ಭಯ, ಭೀತಿ, ತೊಂದರೆ ಇರುವುದಿಲ್ಲ. ಅವರಲ್ಲಿ ಸಂಪೂರ್ಣವಾಗಿ ಶರಣಾದರೆ ಸಾಕು, ಅದೇ ನಮಗೆ ಕ್ಷೇಮ. ಇದೇ ಉತ್ತಮ ರೀತಿ. ಅವರ ಪ್ರಥಮ ಸಂಪರ್ಕದಲ್ಲಿಯೇ ಅವಳು ಅವರ ಶಕ್ತಿಯನ್ನು, ಅವರ ಸಮಗ್ರ ವ್ಯಕ್ತಿತ್ವವನ್ನು, ಅವರ ದಯಾಹೃದಯವನ್ನು, ರಕ್ಷಣೆಯ ಭರವಸೆಯನ್ನು ಎಲ್ಲಿ ಎಂದರೆ ಅಲ್ಲಿ ಅನುಭವಿಸಿದಳು. ಅವಳು ಶ್ರದ್ಧಾ, ಭಕ್ತಿ, ಸಬೂರಿಯಿಂದ ಅವರಿಗೆ ಸಂಪೂರ್ಣ ಶರಣಾಗತಳಾಗಿ ಅವರ ಅಂಕಿತಳಾದಳು. ಅಪರಿಚಿತರ ಅನುಕೂಲಕ್ಕಾಗಿ ಅವಳು ಬಾಬಾರವರ ಅಂತರ್ಯಾಮಿತ್ವದ ಬಗ್ಗೆ ತಮ್ಮದೇ ಆದ ಅನುಭವಗಳನ್ನು ಮತ್ತು ಕೆಲವು ಸ್ನೇಹಿತರ ಅನುಭವಗಳನ್ನು ತಿಳಿಸುತ್ತಿದ್ದರು. ಶಿರಡಿಯಲ್ಲಿ ಬಹಳ ಹಾವುಗಳ ಕಾಟವಿತ್ತು. ಅವಳು ಮೊದಲು ಶಿರಡಿಗೆ ಹೋದಾಗ ಅಲ್ಲಿ ದಾರಿದೀಪಗಳು ಇರಲಿಲ್ಲ. ಯಾವ ಹಳ್ಳಿಯ ಸಭೆಯೂ ಕೆಲಸ ಮಾಡುತ್ತಿರಲಿಲ್ಲ. ಅವರು ರಾತ್ರಿ ಬೀದಿಯಲ್ಲಿ ಬರುತ್ತಿದ್ದರು. ಕೂಡಲೇ ಅವಳಿಗೆ ನಿಲ್ಲುವಂತೆ ಮನಸ್ಸಾಗಿ ಸ್ವಲ್ಪ ಹೊತ್ತು ದಾರಿಯಲ್ಲಿಯೇ ನಿಂತಳು. ದೀಪವಿಲ್ಲದೆ, ಶಬ್ದವೂ ಇಲ್ಲದೆ ಯಾವ ವಸ್ತುವೂ ಕಾಣುತ್ತಿರಲಿಲ್ಲ. ಹೇಗೋ ಅವಳು ಇನ್ನೂ ಸ್ವಲ್ಪ ಕಾಲದಲ್ಲಿ ಬೆಳಕು ಬರಬಹುದೆಂದು ಊಹಿಸಿದಳು. ಅದಕ್ಕೆ ಸರಿಯಾಗಿ ದೀಪ ಬಂದಿತು. ಅವಳು ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟಿದ್ದರೆ ಹಾವಿನ ಮೇಲೆ ಕಾಲಿಡುತ್ತಿದ್ದಳು. ಹಾವು ಅಲ್ಲಿಯೇ ಮಲಗಿತ್ತು. ಅವಳು ಹೇಗೆ ಅಲ್ಲಿ ನಿಂತಳು, ದೀಪ ಹೇಗೆ ಬಂದಿತು ಎಂದು ಯಾರೂ ವಿವರಣೆ ನೀಡಲಿಲ್ಲ. ಇದೆಲ್ಲವೂ ಬಾಬಾರವರ ಕೃಪೆ, ಅವರ ರಕ್ಷಣೆ, ಅವರು ಮಕ್ಕಳ ಕಡೆ ಇಟ್ಟ ಗಮನ. ಬಾಬಾರವರು ಈ ರೀತಿ ಅವಳ ಜೀವನ ಪುನಃ ಪುನಃ ಅನೇಕ ಸಂದರ್ಭಗಳಲ್ಲಿ ಮಹಾಸಮಾಧಿಗೆ ಮೊದಲು ಅನಂತರವೂ ಕಾಪಾಡಿದ್ದಾರೆ ಎಂದು ಹೇಳಿದ್ದಾಳೆ. ಅವರ ಅಂತರ್ಯಾಮಿತ್ವದ ಬಗ್ಗೆ ಅವಳು ಮುಖ್ಯವಾದ ಸಂಗತಿ ಹೀಗೆ ತಿಳಿಸಿದ್ದಾರೆ. ಇದು ಓರ್ವ ಕುಷ್ಠರೋಗಿಗೆ ಸಂಬಂಧವಾದುದಾಗಿದೆ. ಅವಳು ಬಾಬಾರವರ ಬಳಿ ಬಂದ ಕುಷ್ಠರೋಗಿಯೋರ್ವನಿಗೆ ಕೊಟ್ಟ ಮರ್ಯಾದೆ. ಆ ಬಡಪಾಯಿಯ ರೋಗ ಬಹಳವಾಗಿ ಅವನು ನಡೆಯಲು ನಿತ್ರಾಣನಾಗಿದ್ದ. ಅವನು ಬಹಳ ಕಷ್ಟಪಟ್ಟು ಮಸೀದಿಯ 3 ಮೆಟ್ಟಿಲುಗಳನ್ನು ಹತ್ತಿ ಒಂದು ಎಲ್ಲರಂತೆ ಧುನಿಯ ಹತ್ತಿರ ಹೋಗಿ ಊದಿ ತೆಗೆದುಕೊಂಡು ಬಾಬಾರವರ ಕಾಲ್ಗಳಿಗೆರಗಿದ. ಈ ಮಹಿಳೆ ಅವನು ಬಹಳ ಹೊತ್ತು ಇದ್ದುದರಿಂದ ಅಸಹ್ಯನಾದ ಅವನು ಅವನನ್ನು ನೋಡಲು ಹಿಂಜರಿದಳು. ಅನಂತರ ಅವನು ಜಾಗ ಬಿಟ್ಟು ಕದಲಿದ ಮೇಲೆ ಅವಳು ದೇವರ ದಯೆ ಎಂದು ನಿಟ್ಟುಸಿರು ಬಿಟ್ಟಳು. ಸಾಯಿಬಾಬಾರವರು ಕೂಡಲೇ ಅವಳನ್ನು ತೀಕ್ಷ್ಣ ದೃಷ್ಟಿಯಿಂದ ನೋಡಿದರು. ಅವರು ಆ ಕುಷ್ಠರೋಗಿಯನ್ನು ಕರೆತರಲು ಹೇಳಿದರು. ಅವನು ನಿಧಾನವಾಗಿ ಸುಸ್ತಾಗಿ ನಾರುತ್ತಾ ಬಂದ ಮತ್ತು ಪುನಃ ನಮಸ್ಕರಿಸಿ ಕೈಯಲ್ಲಿ ಒಂದು ಪೊಟ್ಟಣ, ಕೊಳೆಯಾದ ಪೊಟ್ಟಣ ಇಟ್ಟುಕೊಂಡಿದ್ದ. ಬಾಬಾರವರು ಅದನ್ನು ತೆಗೆದುಕೊಂಡು ನೋಡಿದರು. ಅದು ಸಿಹಿ ಪೇಡ ಆಗಿತ್ತು. ಬಾಬಾರವರು ಒಂದು ಪೇಡ ತೆಗೆದುಕೊಂಡು ತಿಂದು ಇನ್ನೊಂದು ಪೇಡಾವನ್ನು ಆ ಮಹಿಳೆಗೆ ನೀಡಿ ತಿನ್ನು ಎಂದರು. ಅವಳು ಗತ್ಯಂತರವಿಲ್ಲದೆ ತಿನ್ನಲೇಬೇಕಾಯಿತು. ಅನಂತರ ಉಳಿದ ಪೇಡಾವನ್ನು ಅವನಿಗೆ ಪ್ರಸಾದವೆಂದು ಹಿಂತಿರುಗಿಸಿದರು. ಅವನು ಹೊರಟು ಹೋದ. ಅವನು ಸ್ವಲ್ಪ ಪೇಡಾವನ್ನು ಬಾಬಾರವರು ಸ್ವೀಕರಿಸಿ ಉಳಿದಿದ್ದನ್ನು ಪ್ರಸಾದವಾಗಿ ಕೊಡಲೆಂದೇ ಬಂದಿದ್ದ. ಅವನ ಆಶಯವನ್ನು ಬಾಬಾರವರು ನೆರವೇರಿಸಿದರು. ಬಾಬಾ ಅವರು ಈ ಸಂದರ್ಭವನ್ನು ಅವಳಿಗೆ ನಮ್ರತೆ, ಭ್ರಾತೃತ್ವ, ತಾಳ್ಮೆ, ನಂಬಿಕೆ, ವಿಶ್ವಾಸ ಈ ಪಾಠವನ್ನು ಕಲಿಸಲೆಂದೇ ಹೀಗೆ ಮಾಡಿದರು. ಅವಳಿಗೇನೂ ಕುಷ್ಠರೋಗ ಅಂಟಿಕೊಳ್ಳಲಿಲ್ಲ. ಯಾವಾಗಲಾದರೂ ಕಷ್ಟಗಳು ಒದಗಿದಾಗ ಪಾರಾಗಲು ಯಾವ ಮಾತೂ ಆಡದೆ ಸುಮ್ಮನೆ ಬಾಬಾರವರ ಮುಂದೆ ನಿಂತರೆ ಸಾಕು ಎಂದು ಹೇಳಿದ್ದಾಳೆ. ಬಾಬಾರವರು ಅವರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರಿತು ಅವರೇ ಸ್ವತಃ ಸೂಕ್ತ ಸಹಾಯ ಮಾಡುತ್ತಾರೆ. ಇನ್ನೊಂದು ಉದಾಹರಣೆ ಈ ರೀತಿ ಇದೆ. ಅವರ ಜೊತೆಗೆ ಅವಳು ನಡುವಿನಲ್ಲಿ ನೋವಿದ್ದ ಸೇವಕನನ್ನು ಕರೆತಂದಿದ್ದಳು. ಶಿರಡಿಯಲ್ಲಿ ಆಸ್ಪತ್ರೆ ಇದ್ದದ್ದರಿಂದ ಅವಳ ಗಂಡ ಸುಮ್ಮನೆ ಬಾಬಾರವರ ಎದುರು ನಿಂತರು. ಬಾಬಾರವರು ಕೂಡಲೇ ನನ್ನ ಕಾಲಿಗೆ ನೋವಾಗುತ್ತಿದೆ, ಬಹಳ ನೋವಾಗಿದೆ, ನೋವು ಬಹಳವಾಗಿದೆ ಎಂದರು. ಅಲ್ಲಿನ ಕೆಲವರು ನೋವು ನೀಗಲು ಏನಾದರೂ ಮಾಡಬಾರದೆ ಎಂದರು. ಅಹುದು ಎಂದರು ಬಾಬಾ. ಹಸಿರು ಎಲೆಗಳನ್ನು ಕಾಯಿಸಿ ಅದರ ಮೇಲೆ ಇಡಿ, ನೋವು ಮಾಯವಾಗುತ್ತದೆ ಎಂದರು. ಯಾವ ಎಲೆ ಬಾಬಾ ಎಂದು ಅವರು ಕೇಳಲಾಗಿ ಬಾಬಾರವರು ಲೇಂಡಿ ಹತ್ತಿರ ಇರುವ ಹಸಿರು ಎಲೆ ಎಂದರು.
ಅದು ಕೋರಾಪಾಡಿಯ ಕತ್ತಾಳಿ ಗಿಡವೇ ಎಂದು ಕೇಳಲು ಬಾಬಾ ಅಹುದು ಎಂದು ಹೇಳಿ ಮುಂದುವರೆದು ಅದನ್ನು ತಂದು ಎರಡು ಭಾಗ ಸೀಳಿ ಬೆಂಕಿಯ ಮೇಲೆ ಕಾಯಿಸಿ ಕಾಲಿನ ಮೇಲಿಡಿ ಸಾಕು ಎಂದರು. ಅವರ ಗಂಡ ಕೂಡಲೇ ಇದು ತಮ್ಮ ಸೇವಕನಿಗೆ ಬಾಬಾರವರ ಔಷಧ ಎಂದು ತಿಳಿದರು. ಆಗ ಅವರು ಕತ್ತಾಳಿಯನ್ನು ತಂದು ಅದನ್ನು ಸೀಳಿ ಬೆಂಕಿಯ ಮೇಲೆ ಕಾಯಿಸಿ ಸೇವಕನ ಕಾಲಿನ ಮೇಲೆ ಹಾಕಿದರು. ಅವನಿಗೆ ಗುಣವಾಯಿತು. ಅವಳಿಗೆ ಇನ್ನಿತರ ಅನುಭವಗಳೂ ಆದವು. ಅವರ ಆರೋಗ್ಯ ಚೆನ್ನಾಗಿರಲಿಲ್ಲ. ಕಣ್ಣುಗಳಲ್ಲಿ ಬಹಳ ತೊಂದರೆ ಇದ್ದಿತು. ಅವಳು ಬಾಬಾ ಹತ್ತಿರ ಹೋಗಿ ಕುಳಿತಳು. ಕಣ್ಣು ನೋವುತ್ತಿತ್ತು. ಧಾರಾಕಾರವಾಗಿ ನೀರು ಸುರಿಯುತ್ತಿತ್ತು. ಬಾಬಾ ಅವರನ್ನು ನೋಡಿದರು. ಕಣ್ಣುಗಳಲ್ಲಿ ನೋವು ಮಾಯವಾಗಿ ನೀರು ಸುರಿಯುವುದು ನಿಂತಿತ್ತು. ವೈದ್ಯರ ಹತ್ತಿರ ಹೋಗಿದ್ದಿದ್ದರೆ ಅವರ ತಪಾಸಣೆಗೆ ಸಮಯವಾಗಿ ಅದರ ಚಿಕಿತ್ಸೆ ಬಹಳ ಕಾಲವಾಗುತ್ತಿತ್ತು. ಬಾಬಾರವರ ವಿಷಯದಲ್ಲಿ ತಪಾಸಣೆ ಮತ್ತು ಚಿಕಿತ್ಸೆ ಎಲ್ಲವೂ ಕ್ಷಣಮಾತ್ರದಲ್ಲಿ ಆಯಿತು. ಆಳವಾಗಿ ಹೊಕ್ಕ ಜೈವಿಕ ರೋಗವು ಕೂಡಲೇ ಗುಣವಾಯಿತು. ಅವಳ ರೋಗವನ್ನು ತಮ್ಮ ಶುದ್ಧವಾದ ಮನಃಶಕ್ತಿಯಿಂದ ಅವರೇ ತಮ್ಮೊಡನೆ ಎಳೆದುಕೊಂಡು ಗುಣ ಮಾಡಿದುದು ನಿಜಕ್ಕೂ ಅತ್ಯಾಶ್ಚರ್ಯಕರ ಮತ್ತು ಕೇಳರಿಯದ ಘಟನೆ. ಕೆಲವರಿಗೆ ಈ ಶಕ್ತಿಯಿದ್ದರೂ ರೋಗವನ್ನು ತಾವೇ ತೆಗೆದುಕೊಳ್ಳಲಾರರು. ಬಾಬಾರವರು ಎಲ್ಲ ಚರಾಚರಗಳಲ್ಲೂ ವ್ಯಾಪಿಸಿ ಅವುಗಳ ಗತಿಯನ್ನು ನಿಯಂತ್ರಿಸಬಲ್ಲೆ ಎಂದು ಹೇಳಿದ್ದಾರೆ. ಆದ್ದರಿಂದ ಅವರು ಶಿರಡಿಯಲ್ಲಿಯೇ ಇದ್ದು ನಾನು ಶಿರಡಿಯಲ್ಲಿಲ್ಲ ಎಂಬ ಅವರ ಹೇಳಿಕೆ ಅವರ ಅಂತರ್ಯಾಮಿತ್ವವನ್ನು ತೋರುತ್ತದೆ. ಅವರು 3.5 ಅಡಿ ಘನ ಎತ್ತರದ ದೇಹಕ್ಕೆ ಸೀಮಿತವಾಗಿರಲಿಲ್ಲ. ನಮಗೆ ನಮ್ಮ ದೇಹ ಎಂಬ ಅನಿಸಿಕೆಗಳನ್ನು ಬಿಟ್ಟು ಬೇರೆ ಯೋಚಿಸಲಾರೆವು. ಅವರು ಯಾವಾಗಲೂ ಈ ಸಂಕುಚಿತ ಭಾವನೆಗಳಿಂದ ದೂರವಾಗಿದ್ದರು. ಅವಳು ಬಾಬಾರವರಿಗೂ ಇತರೆ ಸಂತರಿಗೂ ಇರುವ ವ್ಯತ್ಯಾಸವನ್ನು ಹೇಳಿದ್ದಾಳೆ. ಕೆಲವು ಸಂತರು ಸಮಾಧಿಯಲ್ಲಿ ತನ್ಮಯಾವಸ್ಥೆಯಲ್ಲಿ ಪ್ರವೇಶಿಸಿ ಅನಂತರ ತಮ್ಮ ದೇಹವನ್ನು ಮರೆಯುತ್ತಾರೆ. ಅವರು ತಮ್ಮ ತನ್ಮಯಾವಸ್ಥೆಯಲ್ಲಿ ಮಾತನಾಡುತ್ತಾ ತಮ್ಮ ಅತಿಮಾನುಷ ಶಕ್ತಿಯನ್ನು ವ್ಯಕ್ತಪಡಿಸುತ್ತಾರೆ. ಆದರೆ ಸಾಯಿಬಾಬಾ ಅವರಿಗೆ ಅವರು ತನ್ಮಯಾವಸ್ಥೆಗೆ ಹೋಗುವ ಅವಶ್ಯಕತೆ ಇಲ್ಲದೆ ಎಲ್ಲವನ್ನೂ ಸಾಧಿಸಬಲ್ಲವರಾಗಿದ್ದರು. ಪ್ರತಿಯೊಂದು ಕ್ಷಣದಲ್ಲಿಯೂ ಅವರು ತಮ್ಮ ದ್ವಿಪ್ರಜ್ಞೆಯನ್ನು ಸಾಯಿಬಾಬಾ ಎಂಬ ಅಂತರ್ಯಾಮಿತ್ವ ಎಲ್ಲ ಮೀರಿ ಪರಮಾತ್ಮನಲ್ಲಿರುವಿಕೆ ತೋರುತ್ತಿದ್ದರು. ಏಕಕಾಲದಲ್ಲಿ ಅಂತರ್ಶಕ್ತಿಯನ್ನು ಈ ಎರಡೂ ಜಾಗೃತಾವಸ್ಥೆಯನ್ನು ಉಪಯೋಗಿಸಿ ಮೂರ್ತೀಕರಿಸುತ್ತಿದ್ದರು.
ಕೆಲವು ಸಂತರು ಬಹಳ ಕಷ್ಟಪಟ್ಟು ಇತರರ ಮನಸ್ಸನ್ನು ತಿಳಿಯುತ್ತಾ ಪುನಃ ತಮ್ಮ ಯಥಾಶಕ್ತಿಗೆ ಬರುತ್ತಾರೆ. ಆದರೆ ಸಾಯಿಬಾಬಾ ಇತರರ ಮನಸ್ಸನ್ನು ಅರಿಯುವ ಜ್ಞಾನ ಕಷ್ಟವಿಲ್ಲದೆ ತಿಳಿಯುತ್ತಿತ್ತು. ಅವರು ಯಾವಾಗಲೂ ಸಂಪೂರ್ಣ ಜ್ಞಾನಿಯಾಗಿದ್ದರು. ಬಾಬಾರವರಿಗೆ ಪ್ರಾಪಂಚಿಕ ಅನುಭವ ಇಲ್ಲವೆಂದಲ್ಲ. ಬಟ್ಟೆ ಮಾರುವವರ ಬಳಿ ಒಂದು ಗಜ ಬಟ್ಟೆಗೆ 8 ಆಣೆಯಿಂದ 5 ಆಣೆಗೆ ಚೌಕಾಸಿ ಮಾಡಿ ಕೆಳಗಿಳಿಸುತ್ತಿದ್ದರು. ಆದರೆ ಹಣ ಕೊಡುವಾಗ ತಾವು ಕೊಂಡ ಬಟ್ಟೆಗೆ 15 ರೂಗಳ ಬದಲು 40 ರೂ ಕೊಡುತ್ತಿದ್ದರು. ಈ ರೀತಿ ಚೌಕಾಸಿ ಮಾಡಿ ನಂತರ ಉದಾರವಾಗಿ ನೀಡುವ ಕ್ರಿಯೆಗೆ ಅವರದೇ ಕಾರಣಗಳಿದ್ದವು. ಅವರ ಶಕ್ತಿ ಮತ್ತು ಸ್ವಭಾವಗಳನ್ನು ಶ್ರೀಮತಿ ತಾರ್ಕಡ್ ಅವರು ಮತ್ತು ಇತರ ಭಕ್ತರು ಸಂಪೂರ್ಣವಾಗಿ ಅರಿತು ಶಿರಡಿಯನ್ನು ನಿಜವಾದ ಸ್ವರ್ಗ, ನಿಜವಾದ ಭೂಲೋಕ, ವೈಕುಂಠ ಎಂದು ತಿಳಿದೆವು ಎಂದಿದ್ದಾರೆ. ನೇರವಾಗಿ ನಾವು ಶಿರಡಿಗೆ ಹೋದೆವು, ಅಲ್ಲಿ ಏನೂ ತೊಂದರೆಯಿಲ್ಲ ಎಂದು ಅಭಿಪ್ರಾಯದಿಂದಿದ್ದೆವು. ನಾನು ಅವರ ಸಮ್ಮುಖದಲ್ಲಿ ಕುಳಿತಾಗ ನನ್ನ ನೋವೆಲ್ಲವನ್ನೂ ಮರೆತೆ. ಏಕೆ ನನ್ನ ದೇಹ ಮತ್ತು ಪ್ರಾಪಂಚಿಕ ಆಸೆ ಆಕಾಂಕ್ಷೆಗಳೆಲ್ಲವನ್ನೂ ಸಹ ಮರೆತೆ. ಗಂಟೆಗಳು ಉರುಳುತ್ತಲಿದ್ದವು. ಅವು ಉರುಳುತ್ತಾ ನಾನು ಪ್ರಜ್ಞಾಹೀನಳಾಗಿ ಆನಂದವಾದ ಸ್ಥಿತಿಯಲ್ಲಿದ್ದೆ. ಇದೊಂದು ಏಕೈಕವಾದ ಅನುಭವ ಎಂಬುದನ್ನು ಬೇರೆಯವರು ನನ್ನೊಂದಿಗೆ ಹಂಚಿಕೊಳ್ಳಬಹುದು. ಅವರೇ ನಮಗೆ ಸರ್ವಸ್ವ, ನಮಗೆಲ್ಲ ಎಲ್ಲವೂ ಅವರೇ. ಅದರ ಮಿತಿ ಇದೆ ಎಂಬುದನ್ನು ಈಗ ಅವರಿಲ್ಲ, ನನಗೆ ಅಪಾರ ನಷ್ಟವಾಗಿದೆ ಎಂದು ತಿಳಿದಿದ್ದೇನೆ. ಆ ತರಹ ನಾನು ಗಂಟೆಗಟ್ಟಲೆ ಅವರ ಮುಂದೆ ಕುಳಿತು ಪ್ರಜ್ಞಾಹೀನಳಾಗಿ ಆನಂದದಲ್ಲಿರಲು ಸಾಧ್ಯವಾಗುತ್ತಿಲ್ಲ. ಹೀಗಿತ್ತು ಅವರಿಗೆ ಬಾಬಾ ಅವರಲ್ಲಿ ಗಾಢವಾದ ಅಕ್ಕರೆ, ಪ್ರೀತಿ. ನಾವು ನಮ್ಮ ಆತ್ಮವನ್ನು ಕಳೆದುಕೊಂಡು ಈಗ ನಮ್ಮಲ್ಲಿ ದೇಹ ಮಾತ್ರ ಇದೆ ಎಂದು ತಿಳಿದಿದ್ದೇವೆ. ಬಾಬಾರವರು ಸಂಪೂರ್ಣವಾಗಿ ಕಣ್ಮರೆಯಾಗಿಲ್ಲ. ಅವರು ಈಗಲೂ ಜೀವಂತವಾಗಿದ್ದಾರೆ. ಅವರು ಶಕ್ತಿಯ ಪುರಾವೆಯನ್ನು ಸಾಕಷ್ಟು ನೀಡುತ್ತಾ ಆಗಾಗ್ಗೆ ನನಗೆ ಸರ್ವದಾ ರಕ್ಷಣೆ ನೀಡುತ್ತಾ ಇದ್ದಾರೆ. ಆದರೆ ಅವರು ಶಿರಡಿಯಲ್ಲಿದ್ದಾಗ ಸ್ವತಃ ನೇರವಾಗಿ ಸಂಧಿಸಿದ ಭಕ್ತರು ಅನುಭವಿಸಿದ ಆನಂದ ಈಗ ಅಷ್ಟು ಇಲ್ಲ. ಅವರು ಬಾಬಾರವರ ಮಹಾಸಮಾಧಿಗೆ ಮುಂಚೆ ಮತ್ತು ಅನಂತರದಲ್ಲಿ ಪವಾಡ ರೀತಿಯಲ್ಲಿ ಸಹಾಯ ಮಾಡಿ ರಕ್ಷಿಸುತ್ತಿದ್ದಾರೆ ಎನ್ನುವುದಕ್ಕೆ ಕೆಲವು ಸಂಗತಿಗಳನ್ನು ಶ್ರೀಮತಿ ತಾರ್ಕಡ್ ಹೇಳಿದ್ದಾರೆ.
ಒಂದು ಸಂಗತಿ ಹೀಗಿದೆ. ಸುಮಾರು 1915ರಲ್ಲಿ ಅವಳಿಗೆ ಒಂದು ತಿಂಗಳಿನಿಂದ ನರಗಳ ದೌರ್ಬಲ್ಯದ ಕಾರಣ ಸಿಡಿಯುವ ತಲೆನೋವಿನಿಂದ ಬಳಲುತ್ತಿದ್ದಳು. ಅನೇಕ ಚಿಕಿತ್ಸೆ ಮಾಡಿದರೂ ಯಾವುದೂ ಪ್ರಯೋಜನವಾಗಲಿಲ್ಲ. ಅವಳು ಸಾಯುವುದೇ ಮೇಲೆಂದು ತಿಳಿದಳು. ಹೇಗಾದರೂ ಆಗಲಿ ಶಿರಡಿಗೆ ಹೋಗಿ ಬಾಬಾರವರ ಕಾಲಿಗೆ ಬೀಳಬಾರದೇಕೆ ಎಂದು ಭಾವಿಸಿ ತನ್ನ ಪತಿಯೊಂದಿಗೆ ಶಿರಡಿಗೆ ಹೊರಟಳು. ಅವರು ಬೇಸಿಗೆಯಲ್ಲಿ ಪಂಚಗನಿಯಲ್ಲಿ ತಂಗಿದ್ದು ಅಲ್ಲಿಂದ ಕೋಪರ್ಗಾಂಗೆ ಬಂದರು. ಅಲ್ಲಿ ಗೋದಾವರಿ ನದಿ ದಾಟಬೇಕಿತ್ತು. ಹೇಗಿದ್ದರೂ ನನಗೆ ಮರಣ ಶೀಘ್ರವಾಗಿ ಬರುತ್ತಿದೆ. ಮರಣಕ್ಕೆ ಮುಂಚೆ ಗೋದಾವರಿ ತೀರ್ಥದಲ್ಲಿ ಮಿಂದು ಪುಣ್ಯ ಏಕೆ ಸಂಪಾದಿಸಬಾರದು ಎಂದು ಧೈರ್ಯವಾಗಿ ಗೋದಾವರಿಯಲ್ಲಿ ಸ್ನಾನ ಮಾಡಿದಳು. ತಣ್ಣನೆ ಕೊರೆಯುವ ಜಲ, ಅದರಲ್ಲಿ ಸ್ನಾನ ಮಾಡಿದರೆ ಸಾಮಾನ್ಯವಾಗಿ ತಲೆನೋವು ಜಾಸ್ತಿಯಾಗಿ ಸಾವು ಶೀಘ್ರವಾಗಿ ಬರುತ್ತದೆ. ಆದರೆ ಈ ಸಂದರ್ಭದಲ್ಲಿ ಅವಳು ನೀರಿನಿಂದ ಮುಳುಗಿ ಏಳುತ್ತಿದ್ದಂತೆ ಅವಳ ನರಗಳ ಸಂಬಂಧ ತಲೆಶೂಲ ಮಾಯವಾಗಿ ಮರುಕಳಿಸಲೇ ಇಲ್ಲ. ಇದು ನಿಜವಾಗಿಯೂ ಬಾಬಾರವರ ಪವಾಡ. ಇನ್ನೊಂದು ಸಂಗತಿ 1927ರಲ್ಲಿ ಬಾಬಾ ಅವರ ಮಹಾನಿರ್ವಾಣದ 9 ವರ್ಷಗಳ ನಂತರ ಸಂಭವಿಸಿದ್ದನ್ನು ಅವಳು ಹೇಳಿದ್ದಾಳೆ. ಕುಟುಂಬದ ಸದಸ್ಯರೊಡನೆ ಅವಳು ಶಿರಡಿಗೆ ಹೊರಟಳು. ಅವಳು ಗರ್ಭವತಿಯಾಗಿದ್ದಳು. ಆದರೂ ಧೈರ್ಯವಾಗಿ ಶಿರಡಿ ಯಾತ್ರೆಗೆ ಬಂದಳು. ಶಿರಡಿಗೆ ಬಂದ ನಂತರ ಭ್ರೂಣವು ಗರ್ಭದಲ್ಲಿಯೇ ಸತ್ತಿತು. ಅವರ ಮುಖ ಇತ್ಯಾದಿ ನೀಲಿಯಾಗುತ್ತಿತ್ತು. ರಕ್ತವು ವಿಷವಾಗುತ್ತಿತ್ತು. ಅಲ್ಲಿ ಸೂಲಗಿತ್ತಿಯರಾಗಲಿ ವೈದ್ಯರಾಗಲಿ ಇರಲಿಲ್ಲ. ಅಹಮದ್ನಗರದಿಂದ ಕೆಲವು ಔಷಧಿಗಳನ್ನು ತರಿಸಿಕೊಡಲಾಯಿತು. ಪ್ರಯೋಜನವಾಗಲಿಲ್ಲ. ಆಗ ಶ್ರೀ ಸದಾಶಿವ ತಾರ್ಕಡ್ರವರು ತಾಕೋರಿಗೆ ಹೋಗಿ ಉಪಾಸಿನಿಯವರ ಸಹಾಯ ಬೇಡಿದರು. ಆದರೆ ಉಪಾಸಿನಿಯವರು, ನಿಮಗೆ ಶಿರಡಿಯಲ್ಲಿಯೇ ಉತ್ತಮವಾದ ವೈದ್ಯ ಮತ್ತು ನರ್ಸಿದ್ದಾರೆ, ಇಲ್ಲಿಗೇಕೆ ಬಂದಿರಿ ಎಂದುತ್ತರವಿತ್ತರು. ಮುಂದೆ ಏನಾಯಿತು ಎಂದು ಅವಳಿಗೆ ತಿಳಿಯಲಿಲ್ಲ. ಏಕೆಂದರೆ ಅವಳು ಪ್ರಜ್ಞಾಹೀನಳಾಗಿದ್ದಳು. ಅವಳು ಪ್ರಜ್ಞಾಹೀನ ಸ್ಥಿತಿಯಲ್ಲಿಯೇ ಮಾತನಾಡುತ್ತಾ ಏನು ಮಾಡಬೇಕೆಂಬ ಸೂಚನೆಗಳನ್ನು ಹೇಳುತ್ತಿದ್ದಳು. ಅವಳ ಸೂಚನೆಗಳು ಊದಿ ಮತ್ತು ತೀರ್ಥದ ಜೊತೆಗೆ ಮಾಡಬೇಕಿತ್ತು. ಆಗ ಭ್ರೂಣವು ಇತರೆ ರಸದಿಂದ ಹೊರಕ್ಕೆ ಬಂದಿತು. ವಾರಗಟ್ಟಲೆ ಅವಳು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಳು. ಕೊನೆಗೆ ಅವಳಿಗೆ ಜ್ಞಾನ ಮರುಕಳಿಸಿ ಆರೋಗ್ಯವಾದಳು. ಇದು ಬಾಬಾರವರು ತಮ್ಮ ಆತ್ಮೀಯ ಮಗುವಿಗೆ ನೀಡಿದ ದಯಾಪೂರಿತ ರಕ್ಷಣೆ.
ಬಾಬಾರವರ ರಕ್ಷಣೆ ಮತ್ತು ಸಹಾಯ ಅವಳ ಪತಿಗೂ ಲಭಿಸಿತು. ಅವಳ ಪತಿ ಕೆಲಕಾಲ ಒಂದು ಗಿರಣಿಯ ನಿರ್ವಾಹಕರಾಗಿದ್ದರು. ಅವರ ಸೇವೆಯನ್ನು ಮೊಟಕುಗೊಳಿಸಿದ್ದು ಅವರು ಬಹಳ ಕಾಲ ಕೆಲಸವಿಲ್ಲದೇ ಇದ್ದರು. ಸಾಯಿಬಾಬಾರವರು ಏನಾದರೂ ಸಹಾಯ ಮಾಡುತ್ತಾರೆ ಎಂಬ ಆಶಯದಿಂದ ಶಿರಡಿಗೆ ಬಂದರು. ಅವರು ಶಿರಡಿ ತಲುಪಿದ ತಕ್ಷಣ ಬಾಬಾರವರು ಅವರಿಗೆ ಬೇರೊಂದು ಕೆಲಸವನ್ನು ಕೊಡಿಸುವ ಬದಲು ಅವರಿಗೆ ತಾತ್ಯಾ ಮತ್ತು ಅವರ ಸಂಗಡಿಗರೊಂದಿಗೆ ಅಹಮದ್ನಗರದಲ್ಲಿ ಸಿನಿಮಾಗೆ ಹೋಗಿ ಅನಂತರ ಅವರೊಂದಿಗೆ ಪುಣೆಗೆ ಹೋಗು ಎಂದರು. ಅವರಿಗೆ ಬಾಬಾರವರು ಕೆಲಸ ಕೊಡಿಸುವ ಬದಲು ಸಿನಿಮಾಕ್ಕೆ ಹೋಗು ಎಂದು ಹೇಳಿದುದಕ್ಕೆ ವ್ಯಸನಪಟ್ಟರು. ಹೇಗಾದರೂ ಆಗಲಿ ಬಾಬಾರವರ ಆಜ್ಞೆಯನ್ನು ಪಾಲಿಸಲೇಬೇಕಿತ್ತು. ಅವರು ಅಹಮದ್ನಗರಕ್ಕೆ ಹೋಗಿ ಸಿನಿಮಾ ನೋಡಿ ಅವರ ಜೊತೆ ಪುಣೆಗೆ ಬಂದರು. ಏನು ಆಶ್ಚರ್ಯ ಕಾದಿತ್ತು! ಬಾಬಾರವರು ಸುಮ್ಮನೆ ಪುಣೆಗೆ ಕಳುಹಿಸಿದ್ದಾರೆ ಎಂದು ತಿಳಿದಿದ್ದರು. ಆದರೆ ಪುಣೆಯಲ್ಲಿ ಅವರು ಹಿಂದೆ ಕೆಲಸ ಮಾಡುತ್ತಿದ್ದ ಮಿಲ್ನಲ್ಲಿ ಕಾರ್ಮಿಕ ಮುಷ್ಕರ ನಡೆದಿತ್ತು. ಆಗ ಮಿಲ್ನ ವ್ಯವಸ್ಥಾಪಕರು ಇವರು ಕಾರ್ಮಿಕರನ್ನು ನಿರ್ವಹಿಸಲು ತಕ್ಕವರಾಗಿ ಇವರನ್ನು ವಾಪಸ್ಸು ಕರೆಸುವ ಉದ್ದೇಶದಿಂದ ಮುಂಬಯಿ ಮತ್ತು ಇತರ ಸ್ಥಳಗಳಿಗೆ ಇವರಿಗೆ ತಂತಿ ಕಳುಹಿಸುತ್ತಿದ್ದರು. ಆ ಮಧ್ಯೆ ಬಾಬಾರವರು ಈ ತಂತಿ ಬಗ್ಗೆ ಮತ್ತು ಸ್ಥಿತಿ ಬಗ್ಗೆ ಅರಿತು ಅವರನ್ನು ಪುಣೆಗೆ ಕೆಲಸ ಸಿಗಲೆಂದೇ ಕಳುಹಿಸಿದರು. ಬಾಬಾರವರು ಅವರಿಗೆ ಕೆಡಕು ಮಾಡುವ ಹಾಗೆ ತೋರಿದರು. ನಿಜವಾಗಲೂ ಕಟು ಆಜ್ಞೆಯಿಂದ ಆಶೀರ್ವದಿಸಿದರು. ಕೆಲವು ಸಾರಿ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಬಾಬಾರವರ ಸಹಾಯ ಕಟುವಾಗಿತ್ತು. ಆದರೆ ನಿಜವಾಗಿಯೂ ಒಳ್ಳೆಯದಾಗಿತ್ತು. 1915ರಲ್ಲಿ ಅವಳು ಮತ್ತು ಅವಳ ಪತಿ ಶಿರಡಿಗೆ ಹೋದರು. ಬಾಬಾರವರು ಹೋಗಿ ರಾಧಾಕೃಷ್ಣ ಆಯಿಯವರ ಹತ್ತಿರ ಹೋಗಿ ಇರಲು ಸ್ಥಳ ಕೊಡಿ ಎಂದು ಕೇಳಿದರು. ರಾಧಾಕೃಷ್ಣ ಆಯಿ ಇರಲು ಸ್ಥಳ ಕೊಟ್ಟು ಅವರು ಹೇಳುವ ಎಲ್ಲ ಕೆಲಸಗಳನ್ನು ಶ್ರೀಮತಿ ತಾರ್ಕಡ್ ಅವರು ಮಾಡಬೇಕೆಂಬ ಷರತ್ತು ಹಾಕಿದರು. ಅವಳ ಹರಿತವಾದ ನಾಲಿಗೆಯಿಂದ ಏನಾದರೂ ತಪ್ಪಾದರೆ ಸಾಕು ತಾರ್ಕಡ್ರವರನ್ನು ಬೈಯುತ್ತಿದ್ದರು. ತಾರ್ಕಡ್ರವರು ಬಾಬಾ ಅವರು ನಮಗೆ ಬಹಳ ತೊಂದರೆ ನೀಡಿದ್ದಾರೆ ಎಂದರು. ಆದರೆ ಪ್ರತಿಫಲ ಏನಾಯಿತು? ಅವಳು ರಾಧಾಕೃಷ್ಣ ಮಾಯಿಗೆ ಜ್ಞಾನ ದೃಷ್ಟಿಯಿದ್ದು ಬೇರೆಯವರ ಮನಸ್ಸನ್ನು ಅರಿಯುವವರಾಗಿದ್ದರು. ತಾರ್ಕಡ್ ಅವರಿಗೆ ಅವಳಿಂದ ಸಂದೇಶಗಳು ಬರುತ್ತಿದ್ದವು. ಕೂಡಲೇ ರಾಧಾಕೃಷ್ಣ ಆಯಿಯವರು ತಾರ್ಕಡ್ ಮನಸ್ಸಿನ ಉತ್ತರ ತಿಳಿದು ಪ್ರತ್ಯುತ್ತರ ಕಳುಹಿಸುತ್ತಿದ್ದರು. ಇನ್ನು ಇತರೆ ವಿಷಯಗಳಲ್ಲಿಯೂ ಸಹ ಬಾಬಾರವರು ಅವರಿಗೆ ಆಜ್ಞೆ ನೀಡಿದಾಗ ರಾಧಾಕೃಷ್ಣ ಆಯಿ ಎಲ್ಲವನ್ನೂ ಅಣಿ ಮಾಡುತ್ತಿದ್ದರು. ಆಗ ಆಯಿಯವರು ಶ್ರೀಮತಿ ತಾರ್ಕಡ್ರವರ ಹಿಂದಿನ ಜೀವನದ ಕತೆ ಹೇಳಿದರು. ಎಲ್ಲಕ್ಕಿಂತ ಹೆಚ್ಚಾಗಿ ಆಯಿಯವರು ಬಾಬಾರವರ ಸೇವೆಗೆಂದೇ ಜೀವಿಸುತ್ತಿದ್ದರು. ಅವರು ಬಾಬಾರವರ ಪರಮ ಭಕ್ತರಾಗಿ ಸಂಸ್ಥಾನಕ್ಕೆ ಬಹಳ ಸೇವೆ ಸಲ್ಲಿಸಿದ್ದಾರೆ. ಆದ್ದರಿಂದ ಅವರು ಬಾಬಾರವರಲ್ಲಿದ್ದುದರಿಂದ ಶಿಕ್ಷಣ ಪಡೆದರು. ಶ್ರೀಮತಿ ತಾರ್ಕಡ್ ಅವರು ಬಾಬಾರವರ ಬಗೆಗೆ ಇನ್ನೂ ಕೆಲವು ವಿಷಯಗಳನ್ನು ತಿಳಿಸಿದ್ದಾರೆ. ಬೆಳಗ್ಗಿನ ಹೊತ್ತು ಬಾಬಾರವರು ಧುನಿಯ ಮುಂದೆ ಕುಳಿತು ಬೀಸುತ್ತಾ ಬೆರಳುಗಳನ್ನು ಆಡಿಸುತ್ತಾ ನೋಡುವವರಿಗೆ ಏನು ಮಾಡುತ್ತಿದ್ದಾರೆ ಎಂದು ತಿಳಿದಿರಲಿಲ್ಲ. ಹಕ್ಕೆಂದು ಹೇಳುತ್ತಿದ್ದರು. ಬಾಬಾರವರ ಆಧ್ಯಾತ್ಮಿಕ ರೀತಿ ಗೋಚರವಾಗುತ್ತಿರಲಿಲ್ಲ. ಅವರು ದೇವರ ಬಗೆಗೆ ಆಗಾಗ್ಗೆ ಮಾತ್ರ ಹೇಳುತ್ತಿದ್ದರು. ಅವರ ಧಾರ್ಮಿಕ ಅಧ್ಯಯನ ಹೇಗಿತ್ತು ಎಂದು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಬಾಬಾರವರ ಶುದ್ಧತ್ವ, ಬಲ, ನೇಮ ಮತ್ತು ಆತ್ಮತ್ಯಾಗ ಎಲ್ಲವೂ ಶ್ರೇಷ್ಠವಾಗಿದ್ದವು. ಅವರು ಯಾವಾಗಲೂ ಮತ್ತು ಅನಾರೋಗ್ಯವಾಗಿರುವಾಗಲೂ ಸಹ ತಮ್ಮ ಆಹಾರವನ್ನು ಭಿಕ್ಷೆ ಬೇಡಿ ತಿನ್ನುತ್ತಿದ್ದರು. ಉಳಿದಿದ್ದನ್ನು ಬೇರೆಯವರಿಗೆ ಕೊಡುತ್ತಿದ್ದರು. ಬಾಬಾರವರ ಮಾತುಗಳು ಸಾಮಾನ್ಯವಾಗಿ ವಾಣಿಗಳು ಮತ್ತು ತೇಲಿಗಳ ಬಗೆಗೆ ಇದ್ದವು. ಅವು ಅರ್ಥವಾಗುತ್ತಿರಲಿಲ್ಲ. ಅದನ್ನು ಬೇಕೆಂದೇ ಹಾಗೆ ಹೇಳುತ್ತಿದ್ದರು. ಬಾಬಾರವರು ಮಾತುಗಳನ್ನು ಯಾರಿಗೆ ಅದನ್ನು ತಿಳಿಯಹೇಳ ಬಯಸುತ್ತಿದ್ದರು ಅವರಿಗೆ ಮಾತ್ರ ಅರ್ಥವಾಗುತ್ತಿತ್ತು. ಜಯಮನಿ ಜೈಸಾ ಭಾವ ತಯಾ ತೈಸಾ ಅನುಭವ ಎಂದು ನಾವು ಆರತಿಯಲ್ಲಿ ಹೇಳುತ್ತೇವೆ. ಅಂದರೆ ಪ್ರತಿಯೊಬ್ಬರಿಗೂ ನೀನು ಅವರವರ ಶ್ರದ್ಧಾ ಭಕ್ತಿಗಳಿಗನುಸಾರವಾಗಿ ನೀನು ಸೂಕ್ತವಾದ ಅನುಭವಗಳನ್ನು ಅವರಿಗೆ ಕರುಣಿಸಿದೆ. ಬಾಬಾರವರು ತಮ್ಮ ಸುಖದ ಬಗ್ಗೆ ಉದಾಸೀನರಾಗಿದ್ದುದು ಅಥವಾ ವಿರಕ್ತರಾಗಿದ್ದುದು ಪ್ರಭಾವ ಬೀರುವಂತಹದ್ದಾಗಿತ್ತು. ಅವರು ಯಾವಾಗಲೂ ಸುಖವನ್ನು ಬಯಸಲಿಲ್ಲ. ಅವರಿದ್ದುದು ಒಂದು ಶಿಥಿಲವಾದ ಮಸೀದಿ. ಇದು ದುರಸ್ತಿಯಾಗಬೇಕಿತ್ತು. ಆದರೂ ಅದರ ಕಡೆ ಗಮನ ಇಟ್ಟಿರಲಿಲ್ಲ. ಅದನ್ನು ದುರಸ್ತಿ ಮಾಡಲು ಪ್ರಯತ್ನಿಸಿದಾಗ ಬೇಡ ಎಂದಿದ್ದರು. ಅವರು ರಾತ್ರಿ ಹೊತ್ತು ಚಾವಡಿಗೆ ಹೋಗಿದ್ದಾಗ ಅದರ ದುರಸ್ತಿ ಅಥವಾ ಪುನರ್ನಿರ್ಮಾಣವನ್ನು ಬೇಗ ಸಾಗಿಸಬೇಕಿತ್ತು. ಒಂದೇ ರಾತ್ರಿಯಲ್ಲಿ ಮಸೀದಿಯ ನೆಲವನ್ನು ಸರಿಮಾಡಲಾಗಿತ್ತು.
ಅವರಿಗೆ ಯಾವ ಒಂದು ಮಾರ್ಗವೂ ಅಂದರೆ ಯೋಗ ಮಾರ್ಗ ಇತ್ಯಾದಿ ಇರಲಿಲ್ಲ. ಯಾರಾದರೂ ತಮ್ಮ ಯೋಗ ಮಾರ್ಗದಲ್ಲಿ ದುಃಖಿತರಾಗಿ ಬಂದರೆ ಅವರಿಗೆ ನೆರವು ನೀಡುತ್ತಿದ್ದರು. ಒಂದು ಸಾರಿ ಓರ್ವ ಸಾಧಕ ರಕ್ತಪೂರಿತ ಮೂಲವ್ಯಾಧಿಯಿದ್ದು ಬಾಬಾರವರ ಬಳಿ ಬಂದು ಅವರ ಕೈಯಿಂದ ಬಿಡುಗಡೆ ಹೊಂದಿದ. ಅವರ ಉದಾರತೆ ಮತ್ತು ಔದಾರ್ಯ ಹೊಗಳುವಂತಹದ್ದಾಗಿತ್ತು. ಪ್ರತಿದಿನ ಅವರ ಬಳಿ ಹಣದ ಹೊಳೆಯೇ ಹರಿದು ಬರುತ್ತಿತ್ತು. ಕಾಣಿಕೆಗಳ ರೂಪದಲ್ಲಿ ಎಲ್ಲ ಹಣವನ್ನು ಸುತ್ತಮುತ್ತಲಿನ ಜನಕ್ಕೆ, ಭಜನೆಕಾರರಿಗೆ, ಫಕೀರರಿಗೆ ನೀಡಿ ಮರುದಿನ ಎಂದಿನಂತೆ ಸರಳ ಜೀವಿಯಾಗಿ ಬಿಡುತ್ತಿದ್ದರು. ಅವರ ಆತ್ಮ ಸಂಯಮ ಮತ್ತು ಸಮಭಕ್ತತೆ ಸಾಧಾರಣವಾಗಿತ್ತು. ಅವರಿಗೆ ಇಷ್ಟವಾದ ಆಹಾರ ಇದೇ ಎಂದು ಯಾವುದೂ ಇರಲಿಲ್ಲ. ಕೆಲವರು ಅವರಿಗೆ ಮಾವಿನ ಹಣ್ಣು, ಸಿರಾ ಅಥವಾ ಹುರುಳಿಕಾಯಿ ಇಷ್ಟ ಎಂದು ಹೇಳುತ್ತಿದ್ದರು. ಜೀವನದ ಕೊನೆಯವರೆಗೂ ಮೃಷ್ಟಾನ್ನ ಭೋಜನ ಮಾಡಲಿಲ್ಲ. ಭಿಕ್ಷೆ ತಂದ ರೊಟ್ಟಿ ತರಕಾರಿಗಳಷ್ಟೇ. ಅವರು ತಮ್ಮ ಆರೋಗ್ಯದ ಕಡೆಗೂ ಗಮನ ಕೊಡುತ್ತಿರಲಿಲ್ಲ. ಅವರನ್ನು ಇಡೀ ದಿನ ಮತ್ತು ರಾತ್ರಿಯಲ್ಲಿ ಸಂಪರ್ಕಿಸಬಹುದಾಗಿತ್ತು. ಅವರೇ ಸ್ವತಃ ನನ್ನ ದರ್ಬಾರು ಎಲ್ಲ ಕಾಲದಲ್ಲಿಯೂ ತೆರೆದಿರುತ್ತೆ ಎಂದಿದ್ದರು. ಅವರ ಎಲ್ಲ ನಡವಳಿಕೆಯು ತೆರೆದ ಪುಸ್ತಕವಾಗಿತ್ತು. ಯಾವುದನ್ನು ಗುಟ್ಟಾಗಿ ಮಾಡುತ್ತಿರಲಿಲ್ಲ. ಅವರ ಮುಖ್ಯ ಲಕ್ಷಣವೆಂದರೆ ಅವರು ಸಮಗ್ರ ಶಾಂತಿ ಮತ್ತು ಸಂಪೂರ್ಣ ಸ್ವಾತಂತ್ರ್ಯ. ಅವರಿಗೆ ಕಾಪಾಡಬೇಕೆನ್ನುವ ಯಾವ ಸಂಸ್ಥೆಯಾಗಲಿ, ಆಸ್ತಿಯಾಗಲಿ, ಸ್ವಂತ ಆಸ್ತಿಯೇ ಆಗಲಿ ಇರಲಿಲ್ಲ. ತಾವು ಇದ್ದ ಪುಟ್ಟ ಮಸೀದಿಯಿಂದಲೇ ಜಗತ್ತೆಲ್ಲವನ್ನು ಆಕರ್ಷಿಸುತ್ತಿದ್ದರು. ಅವರಿಗೆ ಕಾಣಿಕೆ ರೂಪದಲ್ಲಿ ಅಪಾರವಾದ ಹಣ ಬರುತ್ತಿದ್ದರೂ ಸಹ ಅವರು ದೇಹತ್ಯಾಗ ಮಾಡುವಾಗ ಅವರ ಬಳಿಯಿದ್ದುದು ಕೇವಲ 16 ರೂಪಾಯಿಗಳು ಮಾತ್ರ. ಅವರಿಗೆ ಯಾರಲ್ಲೂ ಭೇದ ಭಾವ ಇರಲಿಲ್ಲ. ಬಡವರಾಗಲಿ, ಬಲ್ಲಿದರಾಗಲಿ, ರೋಗಿಗಳಾಗಲಿ, ಭಿಕ್ಷುಕರಾಗಲಿ, ಅಲೆಮಾರಿಗಳಾಗಲಿ ಎಲ್ಲರೂ ಅವರ ದೃಷ್ಟಿಯಲ್ಲಿ ಒಂದೇ. ಎಲ್ಲರನ್ನೂ ಸಮಾನವಾಗಿ ನೋಡುತ್ತಿದ್ದರು. ಬಾಬಾರವರ ವ್ಯಕ್ತಿತ್ವ ಈ ಭಕ್ತನು ನೋಡಿದ ಎಲ್ಲ ತರಹ ಸಂತರಿಗಿಂತ ಶ್ರೇಷ್ಠವಾಗಿದೆ. ಇಲ್ಲಿಗೆ ಭಾಗ 3ರ 4ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.